ಒಂದು ತುರ್ತು ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ನೆಚ್ಚಿನ ನಾಯಕರು, ಮಾಜಿ ಶಾಸಕರಾದಂಥ ಗೋಪಾಲ್ ಪೂಜಾರಿ ಅವರು ಸಿದ್ದಾಪುರ ಏತ ನೀರಾವರಿ ಯೋಜನೆ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಪ್ರಥಮತವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ನಮ್ಮ ಬಿಲ್ಲವ ಸಮಾಜದ ಮುಖಂಡರಾದಂಥ ಶ್ರೀಯುತ ಅಶೋಕ್ ಬಿಜಾರಿ ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಬಾಲ
ಶ್ರೀಯುತ ಬಾಲಾಡಿ ಸಂತೋಷ್ ಕುಮಾರ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಿದ್ದೇನೆ. ಅದೇ ರೀತಿ ಮೀನುಗಾರಿಕಾ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ವಿಜಯ್ ಪುತ್ರನ್ ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಸುದೇಶ್,
ಯುವ ನಾಯಕರು, ಹುಲ್ವಾಡಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸುದೇಶ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ನಮ್ಮ ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ಶ್ರೀನಿವಾಸ್ ಗೌಡ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ,
ಅಕ್ಷಯ್
ಶ್ರೀಯುತ ಯೋಗೇಶ್ ಕೋಡಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ.
ಯೋಗೇಶ್ ಅಕ್ಷಯ್
ಶ್ರೀಯುತ ಅಕ್ಷಯ್ ಶೆಟ್ಟಿ, ಯುವಕ ಕಾಂಗ್ರೆಸ್ನ ಅಧ್ಯಕ್ಷರು, ಬೈಂದೂರು ವಿಧಾನಸಭಾ ಕ್ಷೇತ್ರ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ಳುತ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ನಾಯಕರಾದ ಶ್ರೀಯುತ ಗೋಪಾಲ್ ಪೂಜಾರಿ ಅವರು ನಡೆಸಿಕೊಡ್ತಾರೆ.
ಭಾಳ ವಿಶೇಷವಾಗಿ ಕುಂದಾಪುರ ತಾಲೂಕು ಪತ್ರಕರ್ತರ ಸ್ವಾಗತವನ್ನು ಕೋರಿ, ಮೊನ್ನೆ ಸಿದ್ದಾಪುರದಲ್ಲಿ ಸಿದ್ದಾಪುರ ಏತ ನೀರಾವರಿ ಸಮಿತಿಯ ಅಡಿಯಲ್ಲಿ ಜನಾಗ್ರಹ ಸಭೆ ನಡೆದು ಬಿ ಜೆ ಪಿಯ ಶಾಸಕರ ಗಂಟಿಹೊಳೆ ನನ್ನ ವಿರುದ್ಧ ಹಲವು ನಿರಾಧಾರ ಆಪಾದನೆಗಳನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಉತ್ತರ ಕೊಡಬೇಕಾದ್ರೆ ನಾನು ಇರಲಿಲ್ಲ, ಬೆಂಗಳೂರಲ್ಲಿ ನನ್ನ ಆರೋಗ್ಯ ತಪಾಸಣೆಗೆ ಹೋಗಿದ್ದೆ, ಅದರಿಂದ ಬರಲಿಕ್ಕೆ ಆ ದಿನ ಇರಲಿಲ್ಲ. ನಾನು ಪತ್ರ ಕೊಟ್ಟಿದ್ದಾರೆ ಅನ್ನೋ ಭಾವನೆ ಹೇಳಿದೆ. ನಾನು ವಿಶೇಷವಾಗಿ ಸಿದ್ದಾಪುರ ಏತ ನೀರಾವರಿ ಬಗ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿಗೆ ಲೆಟ್ರ್ ಕೊಟ್ಟಿದ್ದೆ ನಾನು. ತಮ್ಗೆ ಗೊತ್ತಿದೆ, ಅದರ number U M six double five nine one eight six ಎರಡು ಸಾವಿರದ ಇಪ್ಪತ್ತ್ಮೂರು ಫೈಲ್ ನಂಬರ್. ಈಗ ಸಿದ್ದಾಪುರ ಏತ ನೀರಾವರಿ ಸ್ಯಾಂಕ್ಷನ್ ಆದಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲೆಟ್ರ್ ಕೊಡ್ತೇನೆ. ಯಾಕೆಂದರೆ ಆವತ್ತು ನಾನು ಏನು ಲೆಟ್ರ್ ಕೊಟ್ಟಿದ್ದೆ, ಒಂದು ಆ ಲೆಟ್ರ್ ಎಲ್ಲಿತ್ತು? ಅವತ್ತು ಏನು ಲೆಟ್ರ್ ಕೊಟ್ಟಿದ್ದೆ ಇಪ್ಪತ್ತ್ಮೂರರಲ್ಲಿ, ಅದಕ್ಕೆ ಅನುಗುಣವಾಗಿ ಪುನಃ ಅದನ್ನು ನೆನಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಮುಖ್ಯಮಂತ್ರಿ. ರೈತರ ಜನ ಕೃಷಿ ಚಟುವಟಿಕೆ ಸ್ಥಗಿತವಾಗಿರುವುದರಿಂದ ಸಿದ್ದಾಪುರ ಏತ ನೀರಾವರಿ ಹೊಳೆಶಂಕರನ ದೇವಸ್ಥಾನದ ಆರುನೂರು ಮೀಟರ್ ಕೆಳಭಾಗ ನದಿ ಪಾತ್ರ ಸ್ಥಳಾಂತರ ಮಾಡುವಂತೆ ಮನವಿ ಕೊಟ್ಟಿದ್ದೇನೆ. ಆವತ್ತು ಕೊಟ್ಟಿದ್ದು ನಾನು ಏನು ಕೊಟ್ಟಿದ್ದೇನೆ, ಈ ಎಲ್ಲ ಎಲ್ಲ ಓದಕ್ಕೋ ಹೇಳೋಕೆ ಹೋಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲ ಹೆಡ್ ಹೆಡ್ ವರ್ಕ್ ಜಾಕ್ವೆಲ್ ಇದೆಯಲ್ಲ, ಹೆಡ್ವೆಲ್ ಜಾಕ್ವೆಲ್ ಕಾಮಗಾರಿಗಳನ್ನು ನದಿಯಲ್ಲಿಯೇ ಪ್ರಾರಂಭಿಸುವಂತೆ ಕೇಳಿಕೊಳ್ಳುತ್ತೇನೆ. ಲಾಸ್ಟ್ ಪೇಜ್ ನಾನು ಕೆಳಭಾಗದಲ್ಲಿ ನಾನು ಆವಾಗಲೇ ಆಗ್ರಹ ಮಾಡಿದೆ ಇಪ್ಪತ್ತ್ಮೂರರಲ್ಲಿ. ಅದು ಸ್ಯಾಂಕ್ಷನ್ ಹಾಕಿದ್ರೆ ಮೊದಲೇ ಕೆಳಗೆ ಪ್ರಾರಂಭ ಮಾಡಬೇಕಂತ ನಾನು ಆವತ್ತು ಲೆಟ್ರ್ ಕೊಟ್ಟಿದ್ದೇನೆ. ಅದಕ್ಕೆ ಪೂರ್ವವಾಗಿ ಒಂದು ಲೆಟ್ರ್ ಕೊಟ್ಟೆ ಇಪ್ಪತ್ತೈದು. ಮುಖ್ಯಮಂತ್ರಿ ಅದು ಸ್ಥಳ ಪರಿಶೀಲನೆ ಮಾಡಿ ರದ್ದು ಮಾಡಿ ಅಂತ ಎಲ್ಲೂ ಬರೀಲ್ಲ ಮುಖ್ಯಮಂತ್ರಿ. ರೈತರ ಭಾವನೆಗಳಿಗೆ ಸ್ಥಳ ಪರಿ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಬರೆದಿದ್ದಾರೆ. ಇಲ್ಲಿ ಬೇಕಾದ್ರೆ ಕಾಪಿ ನೀವು ಓದಿ ನೋಡಿ, ಇದಿದೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದ. ನಾನು ಸಿದ್ದಾಪುರ ಏತ ನೀರಾವರಿ ಅದು ಆ ಭಾಗದ ರೈತರ ಭಾಳ ದಿನದ ಕನಸು. ವರೈ ಡ್ಯಾಮ್ ಇರೋದು ನಮ್ಮ ಕ್ಷೇತ್ರದಲ್ಲಿ, ವರೈ ಡ್ಯಾಮ್ ಇರೋದು ನಮ್ಮ ಕ್ಷೇತ್ರದಲ್ಲಿ. ಸಿರಾವರ ಸಿದ್ದಾಪುರ ಏತ ನೀರಾವರಿ ಮೂಲ ಡ್ಯಾಮಿನ ಹತ್ತಿರ ಮಾಡೋದ್ರಿಂದ ನಮ್ಮ ಈ ಭಾಗದಲ್ಲಿ ಸೌಕೂರು ಏತ ನೀರಾವರಿ ಇದೆ, ಅದೇ ನದಿಗೆ ಸಂಬಂಧಪಟ್ಟದ್ದು. ಅಲ್ಲ, ಬಲದಂಡೆ ಯೋಜನೆ ಶಂಕರನಾಳದಿಂದ ಅಂಪಾರು ಬಲದಂಡೆ ಯೋಜನೆ ಎಸ್ಟಿಮೇಟ್ ಆಗಿ ಹೋಗಿದೆ. ಉಪಮುಖ್ಯಮಂತ್ರಿಗಳು ನೆಕ್ಸ್ಟ್ ಬಜೆಟಲ್ಲಿ ತಗೊಳ್ತಾರೆ ಅಂತ ಲೆಟ್ರನ್ನು ಕೊಟ್ಟಾಗ ಹೇಳಿ ಅದನ್ನು ಪೆಂಡಿಂಗ್ ಇಟ್ಕೊಂಡಿದ್ದೇವೆ. ಇದೆಲ್ಲ ಸಕ್ಸಸ್ ಆಗಬೇಕಿದ್ರೆ ಕೆಳ ಸಮುದ್ರಕ್ಕೆ ಹೋಗುವ ನೀರನ್ನು, ಆ ನೀರನ್ನು ಸಿದ್ದಾಪುರ ಏತ ನೀರಾವರಿಗೆ ಉಪಯೋಗಿಸ್ಕೊಳ್ಬೇಕು ಅಂತ ನಾವು ಆಗ್ರಹ ಮಾಡಿದ್ದು ಬಿಟ್ಟರೆ, ಸಿದ್ದಾಪುರ ನೀ ಏತ ನೀರಾವರಿ ರದ್ದು ಮಾಡಿ ಅಂತ ಎಲ್ಲೂ ನಾವು ಕೇಳಿ ಇವತ್ತು ಸಹ ಸಿದ್ದಾಪುರ ಏತ ನೀರಾವರಿ ಆಗಬೇಕು. ಆದರೆ ನಾವು ಕೇಳ್ತು ಸಿದ್ದಾಪುರ ಏತ ನೀರಾವರಿ ಯೋಜನೆ ಇವತ್ತು ಸಿದ್ದಾಪುರದಿಂದ ಆಜ್ರಿ ಮೂಲಕ
ಬಾಂಡ್ಯ,
ಬಾಂಡ್ಯ,
ಕೊಡ್ಲಾಡಿ, ನೇರಳಕಟ್ಟೆ ತನಕ.
ಕೊಡ್ಲಾಡಿ, ನೇರಳಕಟ್ಟೆ ತನಕ ನೀರು ಬರ್ತದೆ. ತಾವು ನೇರಳಕಟ್ಟೆ ಸೌಕೂರು ಏತ ನೀರಾವರಿ ಹತ್ತಿರ ಇದೆ.
ಒಂದು ಕಿಲೋಮೀಟ್ರ್ ಒಳಗೆ ಸೌಕೂರು ಏತ ನೇರಳಕಟ್ಟೆಗೆ ಸಿದ್ದಾಪುರ ಸೌಕೂರು ಏತ ನೀರಾವರಿಯಿಂದ ಕೊಟ್ಟು ಅದೇ ಹತ್ತಿರ, ಇಷ್ಟು ದೂರದಿಂದ ಬರಬೇಕಾಗಿಲ್ಲ. ನಾವು ಕೇಳೋ ಆಜಿರಿಯ ಬಲಭಾಗದಲ್ಲಿರುವ ರೈತರಿಗೆ ನೀರು ಕೊಡಲಿಲ್ಲ, ಲೆಫ್ಟಿನವ್ರಿಗೆ ಮಾತ್ರ ಕೊಟ್ಟಿದ್ರಿ. ಕೆಳಬಾಂಡಿಯವ್ರಿಗೆ ಬಡವರು ಇರ್ತಾರೆ, ಕರ್ಮನಿ ಬಡವರು ಜನ ಇದ್ದಾರೆ. ಆ ಭಾಗದ ಆಜಿರಿಯ ರೈಟ್ ಸೈಡ್ ಪೂರಾ ಬಡ ರೈತರು, ಅವ್ರಿಗೆ ಒಂದು ಇಂಚ್ ನೀರಿಲ್ಲ. ಹೊಸ ಅಂಗಡಿಯಲ್ಲಿ ಎಂಟು ಪರ್ಸೆಂಟ್ ಅಲ್ಲ, ಕೆರೆಗೆ ಎಂಟು ಪರ್ಸೆಂಟ್ ನೀರು ಕೊಡ್ತೀರಿ. ಹೊಸಂಗಡಿ ಆಜಿರಿ ಹೊಸಂಗಡಿ ಭಾಗದಲ್ಲ ಹೊರ ಇರುವುದೇ ಹೊಸಂಗಡಿ ಭಾಗದಲ್ಲಿ. ಆ ಭಾಗದ ರೈತರ ಬೇಡಿಕೆ ಇದೆ. ಎಡಮಗಿ ಹೊಸಂಗಡಿ ಭಾಗದ ರೈತರಿಗಿದೆ. ಸಿದ್ದಾಪುರ ಎರಡು ಮೂರು ಆಡಿ ಮಾತ್ರ ನೀರು, ಇಡೀ ಸೆವೆಂಟಿ ಪರ್ಸೆಂಟ್ ಸಿದ್ದಾಪುರಕ್ಕೆ ನೀರಿಲ್ಲ. ನಾವು ಆಗ್ರಹ ಮಾಡೋದೇನೆಂದರೆ ಸಿದ್ದಾಪುರ ಏತ ನೀರಾವರಿಯನ್ನು ತಾವು ಸ್ವಲ್ಪ ತಜ್ಞರನ್ನು ಕರೆಸಿ ಮುಖ್ಯಮಂತ್ರಿ ಹತ್ರ ಅದನ್ನು ಸಮೀಕ್ಷೆ ಮಾಡಿ, ತಾವು ಅದನ್ನು ಸರ್ವೆ ಮಾಡಿ ಅದನ್ನು ನೀರನ್ನು ಎಲ್ಲ ರೈತರಿಗೆ ಕೊಡುವಂಥ ಕೆಲಸ ಏತ ನೀರಾವರಿ ಮೂಲಕ ಆಗಬೇಕನ್ನು ಆಗ್ರಹ ಮಾಡಿದೆ ಬಿಟ್ಟರೆ ಎಲ್ಲೂ ಸಿದ್ದಾಪುರ ಏತ ನೀರಾವರಿ ರದ್ದು ಮಾಡಿ ಅಂತ ನಾವು ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ಮನವಿ ಕೊಡಲಿಲ್ಲ. ಇವತ್ತು ಅದಕ್ಕೆ ಆ ಲೆಟ್ರ್ ಎರಡು ಲೆಟ್ರ್ ಕೊಟ್ಟದಕ್ಕೆ ನನ್ನ ಉತ್ತರ. ಮೂರನೇದು, ಮೊನ್ನೆ ಅವ್ರ ಮೀಟಿಂಗಲ್ಲಿ ಗಂಟಿ ಒಳ್ಳೆ ಹೇಳಿದರು ಭಾಷಣ ನೀರಾವರಿ ಯೋಜನೆ ಬಗ್ಗೆ. ರಾಶಿ ರಾಶಿ ವೆಂಟೆ ಡ್ಯಾಮನ್ನು ತಾವು ತಂದು ಹಾಕಿದ್ರಿ, ನೀವು ರಾಶಿ ರಾಶಿ ವೆಂಟೆ ಡ್ಯಾಮ್ ತನ್ನಿ, ನಾವು ಇಲ್ಲಿ ಅದನ್ನು ಅಲ್ದ್ರೆ ಅನುಷ್ಠಾನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ನಾನು ಗಂಟಿ ಒಳೆಯರಿಗೆ ಒಂದು ಪ್ರಶ್ನೆ ಕೇಳ್ತೇನೆ, ಭಾಷಣದಲ್ಲಿ ರಾಶಿ ರಾಶಿಯ ಕೃತಿಯಲ್ಲಿದೆಯಾ? ನಾನು ಕೇಳ್ತೇನೆ, ಹೆಮ್ಮಾಡಿ ಕಟ್ಟು ವೆಂಟೆ ಡ್ಯಾಮ್ ಮಾಡೋದು ನಾವು, ಶಾನಾಪುರ ವೆಂಟೆ ಡ್ಯಾಮ್ ಮಾಡೋದು ನಾವು, ಬಿಜೂರು ಉದಯಬೆಟ್ಟು ವೆಂಟೆ ಡ್ಯಾಮ್ ಮಾಡೋದು ನಾವು, ಸುಬ್ಬರಾಡಿ ವೆಂಟೆ ಡ್ಯಾಮಿಗೆ ಹದಿಮೂರು ಕೋಟಿ ಸ್ಯಾಂಕ್ಷನ್ ಮಾಡಿದ ಮೇಲೆ ನಾನು ನಮ್ಮ ನಾನು ಸ್ಯಾಂಕ್ಷನ್ ಹಾಕಿ ಬಂದದನ್ನ ಅದಕ್ಕೆ ಎಕ್ಸ್ಟ್ರಾ ಹಣ ಹಾಕಿ ಸುಕುಮಾರ್ ಶೆಟ್ಟರ್ ಕಾಲದಲ್ಲಿ ಆ ವೆಂಟೆ ಡ್ಯಾಮ್ ಕೆಲಸ ಆಗಿದೆ. ಅದಾದಮೇಲೆ ರಾಜಾಡಿ ವೆಂಟೆ ಡ್ಯಾಮ್ ತಲ್ಲೂರು ಹತ್ರ ನೀವು ನೋಡಿದಲ್ಲ, ತಲ್ಲೂರು ಹತ್ರ ವೆಂಟೆ ಡ್ಯಾಮ್ ಮಾಡೋದು ನಾವು. ಆಜಿರಿ ಶನೀಶ್ವರ ದೇವಸ್ಥಾನ ಹತ್ರ ಸೇತುವೆ ಬಿದ್ದು ವೆಂಟೆ ಡ್ಯಾಮ್. ಸೌಕೂರು ಏತ ನೀರು ಡಿ ಪಿ ಆರ್ ಮಾಡ್ಸೋದು ನಾವು, ಏನು ಡಿ ಪಿ ಆರ್ ಮಾಡ್ಸೋದು ನಾವು, ಮೀಟಿಂಗೆಲ್ಲ ಮಾಡೋದು ನಾವು. ಇನ್ನು ಸಣ್ಣ ಸಣ್ಣದು ಲೆಕ್ಕ ಇಲ್ಲ, ಪ್ರತಿ ಭಾಗದಲ್ಲಿ ವೆಂಟೆ ಡ್ಯಾಮ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ.
ಇವತ್ತು ತಾವು ಹೇಳಿದರು, ಯಾವುದು ಮಾಡಿದ್ರು ನಂಗೆ ಗೊತ್ತಿಲ್ಲಪ್ಪ. ತಾವು ರಾಶಿ ರಾಶಿ ಬಂದಿದೆ ಅಂತ ತಾವು ಉತ್ತರ ಕೊಡಬೇಕು. ಯಾವ ವೆಂಟ ನೀರಾವರಿ ಮಾಡಿದೆ ಅಂತ ಮುನ್ನೂರೈವತ್ತು ಕೋಟಿ ಮುಖ್ಯಮಂತ್ರಿ
ಎರಡು ಸಾವಿರದ ಹದಿನೆಂಟು
ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಕರೆದು ಗುದ್ಲಿ ಪೂಜೆ ಪೂಜೆ ಮಾಡಿದ ಮುನ್ನೂರೈವತ್ತು ಕೋಟಿ ಮಂದರ್ತಿ ಭಾಗಕ್ಕೆ ನೀರು ಹೋಗೋದನ್ನು ಗುದ್ಲಿ ಪೂಜೆ ಮಾಡಿಸೋದು ನಾವು, ನಮ್ಮ ಸರ್ಕಾರ ಮಾಡೋದು.
ಮಂದಾರ್ತಿ
ಇವತ್ತು ಎರಡು ಕಿಲೋಮೀಟ್ರಲ್ಲಿ ಕೆಲಸ ಆಗದೆ ನೆನೆಗುದಿ ಬಿದ್ದಿದೆ. ನಿಮ್ಮ ಸರ್ಕಾರ ಬಂದಾಗ ಒಂದು ಪೈಸೆ ಅದನ್ನು ನಿಮ್ಮ ಸರ್ಕಾರ ಕೇಂದ್ರ ಸರ್ಕಾರ ಇತ್ತು, ಅದನ್ನು ಕ್ಲಿಯರ್ ತರಲಿಕ್ಕೆ ತಮ್ಮ ಹತ್ರ ಆಗಿಲ್ಲ. ಇವತ್ತು ರಾಶಿ ರಾಶಿ ಬರ್ತದೆ ಅಂತ ಹೇಳ್ತಾರೆ. ನೀವು ಜನರನ್ನು ತಪ್ಪು ದಾರಿ ತಗೊಂಡು ಹೋಗಿ ಸತ್ಯ ಇದ್ದದನ್ನು ಹೇಳಬೇಕು. ಮೂರನೇ ಭಾಷಣದಲ್ಲಿ ಹೇಳಿದ್ರು ಗಂಟಿಹೊಳೆಯವರು, ಕಾಲು ಜಪ್ಪಿ ಹಾಕ್ತೇವೆ ಅಂತ ಮಾತಾಡಿದ್ರು ಅಲ್ಲ ರೀ, ಕಾಲು ಮೆ ಕಾಲು ಮೆಟ್ಟಿ ಜಪ್ಪಿ ಹಾಕ್ತೇವೆ ಅಂತ ವಿಡಿಯೋ ಇದೆ, ಬೇಕಾದರೆ ಇವ್ರ ಹತ್ರ ಇದೆ, ಇಲ್ಲ ತೋರಿಸ್ರಪ್ಪ, ಅಲ್ಲಿದೆ, ಅಕ್ಷಯನ ಹತ್ರ ಇದೆ. ಆ ಕೆಳಬದಿ ರೈತರು ಏನು ಕೂಗಾಡ್ತಾ ಇದ್ರಲ್ಲ, ರೈತರ ಕಾಲು ಜಪ್ಪಿ ಹಾಕ್ತಾರೆ ಪ್ರತಿಭಟನೆ ಮಾಡ್ರೆ, ಅಥವಾ ಬೇರೆಯವ್ರ ಕಾಲು ಜಪ್ಪಿ ಹಾಕ್ತಾರೆ ಅಂತ ಹೇಳಬೇಕು. ಏನು ಕಾಲ ಬಂತಪ್ಪ ಗಂಟಿಹೊಳೆಯವರು ಕಾಲು ಜಪ್ಪಿ ಹಾಕ್ತೆ ಮಟ್ಟಕ್ಕೆ ಹೋದರೆ ಇವತ್ತು ರಾಜಕೀಯ ವ್ಯವಸ್ಥೆ ಎಲ್ಲಿಗೆ ಹೋಯ್ತು? ಕಾಲು ಜಪ್ಪಿ ಹಾಕ್ತೇನೆ, ಇದರ ಅರ್ಥ ಏನು ಹೇಳಬೇಕಲ್ಲ. ರೈತರ ಕಾಲು ಜಪ್ಪಿ ಹಾಕ್ತಾರ, ಅದು ನಮ್ದೆಲ್ಲ ಕಾಲು ಜಪ್ಪಿ ಹಾಕ್ತಾರ, ಅವ್ರು ಅದಕ್ಕೆ ಉತ್ತರ ಕೊಡಬೇಕು, ಹೇಳಬೇಕಲ್ಲ. ಅದು ಲೆಟ್ರ್ ಕೊಟ್ಟದ್ದು ನಾನು, ಎರಡೂ ಲೆಟ್ರ್ ಕೊಟ್ಟದ್ದು ನಾವು, ಮುಖ್ಯಮಂತ್ರಿ ಮೀಟ್ ಆಯ್ತು ನಾವು, ಡಿ ಉಪಮುಖ್ಯಮಂತ್ರಿ ಮೀಟ್ ಆಯ್ತು ನಾವು. ಅವ್ರು ಹೇಳಬೇಕಲ್ಲ ಯಾರು ಕಾಲು ಜಪ್ತಿ ಆಗ್ತೆ ಅಂತ ಹೇಳಬೇಕಾತ್. ಅಥವಾ ಕೆಳಭಾಗದ ಯಾವ ಜನ ಅನ್ಯಾಯ ಆಗಿದೆ ಪ್ರತಿಭಟನೆ ಮಾಡ್ತಾರೆ, ಲೆಟ್ರ್ ಕೊಟ್ಟಿದ್ದಾರೆ ನಮಗೆ, ಅವ್ರ ಕಾಲು ಜಪ್ಪಿ ಹಾಕ್ತಾರೆ ಅಥವಾ ನಂದು ಹಾಕ್ತಾರೆ, ಅದನ್ನು ಹೇಳಬೇಕಂತ ನಾನು ಒತ್ತಾಯ ಮಾಡ್ತೇನೆ. ಮತ್ತು ಮನೆ ಮನೆಗೆ ಹೋಗಿ ಬಿ ಜೆ ಪಿಯ ಕಾರ್ಯಕರ್ತರು ರೈತ ಸಂಘದ ಹೆಸರಲ್ಲಿ ಸಿದ್ದಾಪುರ ಏತ ನೀರಾವರಿ ನಿಲ್ಲಿಸ್ತಾರಂತ ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಹೇಳಿದ್ದಾರೆ. ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಬಿ ಜೆ ಪಿಯ ಕಾರ್ಯಕರ್ತರು ಹೋಗಿ ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಟ್ಟು ಸಿದ್ದಾಪುರ ಏತ ನೀರಾವರಿ ನಿಲ್ಲಿಸ್ತಾರೆ ಅನ್ನೋ ಮಾತು ನಾವೆಲ್ಲೂ ನಿಲ್ಲಿಸ್ಲಿಕ್ಕೆ ಹೇಳಿಲ್ಲ. ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಲ್ಲದೆ.
ಅದಕ್ಕಿದು ಇದ್ದ ಸ್ಥಿತಿ ಹೇಳ್ಬೋದಿತ್ತಲ್ಲ ಅವರು. ನಾನು ಇವತ್ತು ಕೇಳು ಮತ್ತೆ ಹೇಳಿದರು ಜಿ ಶಂಕರ್ ಬಗ್ಗೆ ಲಾಬಿ ಅಂತೇಳಿ. ನಾನು ನಾಲ್ಕು ಬಾರಿ ಶಾಸಕನಾಗಿದ್ದೇನೆ, ಆರು ಏಳು ಎಲೆಕ್ಷನ್ ನಿಂತಿದ್ದೇನೆ, ಯಾವುದೇ ಕಾಂಟ್ರಾಕ್ಟ್ ಲಾಬಿಗೆ ಹೋಗಿಲ್ಲ. ಕಾಂಟ್ರಾಕ್ಟೇ ಬೇರೆ, ನಾನು ಸ್ವಂತ ದುಡಿಮೆಯಿಂದ, ಹೋಟೆಲ್ ಉದ್ಯಮದಿಂದ ನನ್ನ ದುಡ್ಡನ್ನು ಹಾಕಿ ರಾಜಕೀಯ ಮಾಡಿದ ಬಿಟ್ಟರೆ ಯಾವೊಬ್ಬ ಕಾಂಟ್ರಾಕ್ಟರ್ ನನ್ನನ್ನು ಮಾರ್ಕೊಳ್ಳೋಕೆ ಹೋಗಿಲ್ಲ. ಜಿ ಶಂಕರ್ ನಮ್ಮ ಮಟ್ಟದಲ್ಲಿಲ್ಲ, ಅವರೊಂದು ರಾಜ್ಯ ಮಟ್ಟದ ದೊಡ್ಡ ಕಾಂಟ್ರಾಕ್ಟ್, ಉಪ್ಪಾರ ಒಟ್ಟಿಗಿದ್ದ ದೊಡ್ಡ ಉಪ್ಪಾರ ಲೆವೆಲ್ ಇದ್ದ ಮಟ್ಟದ ಕಾಂಟ್ರಾಕ್ಟರ್ಗೆ ನಮ್ಮಂಥ ಅವಶ್ಯಕತೆ ಏನಿದೆ? ಯಾವ ಮುಖ್ಯಮಂತ್ರಿ ಇದ್ದರೂ ಮೇಲ್ಕುಟ್ಟಿ ಹೋಗಿ ಕೆಲಸ ಮಾಡ್ಕೊಬರೋ ತಾಕತ್ತಿದ್ದು ಅವರು. ನಮ್ಮ ಲೆಟ್ರ್ ಅವ್ರಿಗೆ ಅವಶ್ಯಕತೆ ಇಲ್ಲ. ಅದು ಬಿ ಜೆ ಪಿ ಸರ್ಕಾರ ಇರಲಿ, ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಜಿ ಶಂಕರ್ಗೆ ನಮ್ಮ ಅವಶ್ಯಕತೆ ಇಲ್ಲ. ಅವ್ರದ್ದೇ ಕೆಲಸ ಮಾಡಲಿಕ್ಕೆ ಅವ್ರಿಗೆ ತಾಕತ್ತಿದೆ. ಮತ್ತು ಈ ಜಿಲ್ಲೆಗೆ ಅವ್ರಿಗೆ ಸಖತ್ತು ಕಾಂಟ್ರಿಬ್ಯೂಷನ್ ಇದೆ. ಆದರೆ ನಾವು ಅವ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಅವರ ಹಂಗಲ್ಲಿಲ್ಲ, ಅವರು ನಮ್ಮ ಹಂಗಲ್ಲಿಲ್ಲ. ಇವರು ತಮ್ಮ ವೈಯಕ್ತಿಕ ಬೇರೆ ಬೇರೆ ರೀತಿಯಲ್ಲಿ ಹೇಳಿ ನಮ್ಮನ್ನು ತಪ್ಪು ಅಭಿಪ್ರಾಯ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ಭಾಗದಲ್ಲಿ ಸುಳ್ಳು ಅಪಪ್ರಚಾರ ಮಾಡ್ತಕ್ಕಂಥ ಹೇಳಿ ಕಾಂಗ್ರೆಸ್ಸನ್ನು ಶಾಸಕ ಗಂಟಿಹೊಳೆಯವರು ಕಾಂಗ್ರೆಸ್ಸನ್ನು ತಂತ್ರಗಾರಿಕೆ ಮಾಡಿ ಕಾಂಗ್ರೆಸ್ ಮುಗಿಸ್ತಕ್ಕಂಥ ಕೆಲಸಕ್ಕೆ ಸಂಚಲನ ಮಾಡ್ತಕ್ಕಂಥ ಗಂಟಿಹೊಳೆಗೆ ಸರಿಯಾದ ಉತ್ತರ ಕೊಡಬೇಕನ್ನೋ ದೃಷ್ಟಿಕೋನದಲ್ಲಿ ಇಪ್ಪತ್ತೈದನೇ ತಾರೀಕು ಹತ್ತು ಗಂಟೆಗೆ ಕಣ್ಣೂರಲ್ಲಿ ಜನಾಂದೋಲನ ವರಾಯಿ ಉಳಿಸಿ ಅನ್ನುವ ಅಜೆಂಡದಡಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ಯಾಕಂದರೆ ಒಬ್ಬ ಶ ನಾವು ಇಷ್ಟು ದಿನ ರಾಜಕೀಯ ಮಾಡಿದ್ದೇನೆ, ನಾಲ್ಕು ಬಾರಿ ಶಾಸಕನಾಗಿದ್ದೇನೆ, K S R T chairman ಆಗಿದ್ದೇನೆ. ಯಾವುದೇ B J P B J ಪಿಯ ಶಾಸಕನೊಟ್ಟಿಗೆ ಸೇರಿ ನಾವು ಯಾವುದೇ ತಂತ್ರಿಕ ಮಾಡಲಿಲ್ಲ. ಆದರೆ ಗಂಟಿಹೊಳೆಯವರು ಅವರು ಜನರಿಗೆ ತಪ್ಪು ಸಂದೇಶವನ್ನು ಕೊಟ್ಟು ವರೈ ನೀರಾವರಿ ಏತ ನೀರಾವರಿ ಯೋಜನೆ, ಸಿದ್ದಾಪುರ ಏತ ನೀರಾವರಿ ಯೋಜನೆ ಬಂದಾಗುತ್ತಂತ ಹೇಳಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ದೃಷ್ಟಿ ಇಟ್ಕೊಂಡು ಕಾಂಗ್ರೆಸ್ಸನ್ನು ಮುಗಿಸ್ಲಿಕ್ಕೋಸ್ಕರ ತಂತ್ರಗಾರಿಕೆ ಮಾಡಿ ತಪ್ಪು ಮೆಸೇಜ್ ಕೊಡ್ತಕ್ಕಂಥ ಕೆಲಸ ಮಾಡಿದ ಅದಕ್ಕೆ ನಂದು ವಿರೋಧ ಇದೆ. ನಾನು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ ಮುಖಂಡನಾಗಿ ಕಾಂಗ್ರೆಸ್ಸಿನ ಋಣ ನನ್ನ ಮೇಲಿದೆ.
ಕಾಂಗ್ರೆಸ್ ನನ್ನ ನಾಲ್ಕು ಬಾರಿ ಶಾಸಕನ ಮಾಡಿದರು, ಕಾಂಗ್ರೆಸ್ಸನ್ನು K S R T C chairman ಮಾಡಿದೆ. ಆ ನಾನು ಸೋಲಿ ಗೆಲ್ಲಿ ನನ್ನ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ ಯಾವತ್ತು ಕಾರ್ಯಕರ್ತರ ರಕ್ಷಣೆಗೆ ಅವ್ರ ಪರವಾಗಿ ನಿಲ್ತಾನೆ. ಅವರನ್ನು ಯಾವುದಾದ್ರು ಒಂದು ದೃಷ್ಟಿಯಲ್ಲಿ ಸುಳ್ಳನ್ನು ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಮುಗಿಸ್ತಕ್ಕಂಥ ಹಗಲು ಕನಸನ್ನು ಕಂಟಿ ಒಳಗೆ ಕಂಡದ್ದಿದ್ರೆ ಇಲ್ಲಿಗೆ ಕೊನೆ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಗೋಪಾಲ್ ಪೂಜಾರಿ ನನ್ನ ಜೀವ ಇರೋ ತನಕ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹೋರಾಟ ಮಾಡ್ತೇನೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮೂಲಕ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೇನೆ.
ಮಾಜಿ ಶಾಸಕರು ಮಾಜಿ ಗೋಪಾಲ್ ಪೂಜಾರರು ಹೇಳಿದಂತೆ ವರಾಯಿ ನೀರಾವರಿ ಯೋಜನೆ ಆಗಿರುವುದು ರೈತರಿಗೋಸ್ಕರ. ಇಲ್ಲಿ ಉದ್ದೇಶ ಏನಾಗಿದೆ ಅಂತ ಹೇಳಿದರೆ, ಹೋರಿಯಬ್ಬೆಯಲ್ಲಿ ಡ್ಯಾಮ್ ನಿರ್ಮಾಣ ಮಾಡಿರುವುದು ವರಾಯಿ ಮೂಲ ಯೋಜನೆ, ಬಲದಂಡೆ, ಎಡದಂಡೆ ಮತ್ತು ವರಾಯಿ ಲಿಫ್ಟ್ ಇರಿಗೇಷನ್. ಈ ಯೋಜನೆಗೆ ಬೇಕಾಗುವುದು ಹದಿನೆಂಟು ಸಾವಿರ ಹೆಕ್ಟರ್ ಕ ಇದು ಇದರಲ್ಲಿ ನೀರಾವರಿ ಪ್ರದೇಶ ಉಪಯೋಗ ಆಗ್ತದೆ. ಆದರೆ ವರಾಯಿ ಈಗ ಆಗಿರುವುದು ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಕಾಮಗಾರಿ. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಒಂದು ಡ್ಯಾಮ್ ಮಾಡೋದು ಸರ್ಕಾರ ಯಾಕೆ ಮಾಡಿದೆ ಅಂತ ಹೇಳಿದರೆ, ಕೆ ಪಿ ಸಿ ಏನು ವರಾಯಿ ನಮ್ಮದು ಜ ಜಲವಿದ್ಯುತ್ ಆಗಾರದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಿ ಮಾಣಿ ಡ್ಯಾಮಿಂದ ನೀರು ಬಿಟ್ಟು ಅದು ಬರುವ ನೀರು ಡ್ಯಾಮ್ನಲ್ಲಿ ಹದಿನೈದು ದಿನ ಸ್ಟೋರೇಜ್ ಆಗಬೇಕು ರೈತರಿಗೆ. ಅಂದರೆ ಒಂದು ವೇಳೆ ಡ್ಯಾಮ್ನಲ್ಲಿ ಮಾಣಿ ಡ್ಯಾಮ್ನಲ್ಲಿ ನೀರು ತೊಂದರೆ ಆದಾಗ ರೈತರ ಬೆಳೆಗಳಿಗೆ ನೀರು ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಸ್ಟೋ ಬ್ಯಾರೇಜನ್ನು ಮಾಡಿದ್ದು, ಸ್ಟೋರೇಜ್ ಬ್ಯಾರೇಜ್ ಅಂತ ಮಾಡಿದ್ದು. ಅದು ಹದಿನೈದು ದಿನ ಸ್ಟೋರೇಜಿಗೆ ಮಾತ್ರ, ಮತ್ತು ಆ ನೀರು ಏನೇ ಎಕ್ಸಸ್ ನೀರು ಇರ್ತದೆ ಅದೆಲ್ಲ ಓವರ್ಫ್ಲೋ ಆಗಿ ಬರುವಂಥ ಇದು. ಇವತ್ತು ತಾವೆಲ್ಲರೂ ನೋಡಿರ್ಬೋದು, ಈಗಾಗಲೇ ಎಲ್ಲ ಯೋಜನೆಗಳು ಈಗ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ನಮ್ಮದು ಗುಳ್ವಾಡಿಯಲ್ಲಿ ಮಾಡಿದ್ದಾರೆ. ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ? ವರಾಯಿ ಯೋಜನೆ ಪೂರ್ಣ ಆದಾಗ ವರಾಯಿ ಕಾಲುವೆ ಮುಖಾಂತರ, ಇಲ್ಲಿ ಒಂದು ತಾವು ನೆನಪಿಸ್ಕೊಳ್ಬೇಕು, ಗ್ರಾವಿಟಿಯಲ್ಲಿ ಬರುವಂಥ ನೀರಿದು. ಎಲ್ಲಿ ವರಾಯಿ ಮೂಲ ಯೋಜನೆ ಇರುವುದು, ಗೇಟ್ ಓಪನ್ ಮಾಡಿದ ಕೂಡಲೇ ಆ ಚಾನಲ್ ಮುಖಾಂತರ ಬಂದು ಕೋಟೇಶ್ವರ ಹತ್ರ ಹತ್ರ ಹಂಗಾರಕಟ್ಟೆವರೆಗೆ ಹೋಗುವಂಥ ಯೋಜನೆ. ಈಗಾಗಲೇ ಕೋಟೇಶ್ವರ ತೆಕ್ಕಟ್ಟೆ ಭಾಗಕ್ಕೆ ನೀರು ಹೋಗ್ತಾ ಇದೆ, ಗ್ರಾವಿಟಿಯಲ್ಲಿ ಬರುವಂಥ ನೀರು. ಬಟ್ ಇಲ್ಲಿ ಸಿದ್ದಾಪುರ ಏರ ಏತ ಏತ ನೀರಾವರಿಯಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಡ್ಯಾಮನ್ ಮೇಲ್ಭಾಗದಲ್ಲಿ ಡ್ಯಾಮನ್ನ ಇದನ್ನೇ ಬಳಸ್ಕೊಂಡು ಡ್ಯಾಮಿಗೆ ಅಪಾಯ ಮಾಡುವಂಥ ರೀತಿ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಒಂದು ಡ್ಯಾಮ್ ಕಟ್ಟುವಾಗ ಟೆಕ್ನಾಲಜಿಗಳನ್ನು ಬಳಸ್ಕೊಂಡಿರ್ತಾರೆ. ಇವತ್ತು ಕಾ ನಾವು ಕಾ ಕಾವೇರಿ ಇರ್ಬೋದು, ಇದನ್ನೆಲ್ಲ ನೋಡ್ತಾ ಇದ್ದೇವೆ, ಗಲಾಟೆಗಳಾಗ್ತಾ ಇದ್ದೀವಿ. ಬ್ಲಾಸ್ಟ್ ಮಾಡಿದಾಗ ಡ್ಯಾಮ್ ಹತ್ತಿರದಲ್ಲಿ ಡ್ಯಾಮ್ ಏನಾಗ್ಬೋದು ಮುಂದಿನ ದಿನಗಳಲ್ಲಿ, ಅದನ್ನು ತಾವು ನಾವು ರೈತರಲ್ಲಿ ನಾವು ಈ ಈ ವಿಚಾರಗಳನ್ನು ಶಾಸಕರು ಪ್ರಸ್ತಾಪ ನಮಗೆ ನಮಗೆ ನಾವೇನು ಮಾಡಿದ್ದೇವೆ, ಕೆಳಭಾಗದ ರೈತರು ಇವತ್ತು ಸೌಕೂರಿ ಏತ ನೀರಾವರಿ ಈಗಾಗಲೇ ಆಗಿದೆ. ಗೋಪಾಲ್ ಪೂಜಾರಿ ಪೀರಿಯಡಲ್ಲಿ ಡಿ ಪಿ ಆರ್ ಆಗಿದ್ದು, ಸುಕುಮಾರ್ ಶೆಟ್ಟರ್ ಪೀರಿಯಡಲ್ಲಿ ಅದನ್ನು ಸೌಕೂರು ಸಿದ್ದಾಪುರ ಏತ ನೀರಾವರಿಯಂತೆ ಇದ್ದಿದ್ದು. ಆವಾಗ ಅದು ಸೌಕೂರಿಗೆ ಹಣ ಕಡಿಮೆ ಆದ್ರಿಂದ ಸೌಕೂರು ಯೋಜನೆಯನ್ನು ಪ್ರಥಮವಾಗಿ ಕೈಗೆ ಎತ್ತುಕೊಂಡ್ರು. ಇವತ್ತು ಆ ಯೋಜನೆಯ ಫಲಾನುಭವಿಗಳು ನಾವೆಲ್ಲ ಆಗಿದ್ದೇವೆ. ಸಾಧಾರಣ ಎಂಟರಿಂದ ಗುಳ್ಳುವಾಡಿ, ಕರ್ಕುಂಜೆ, ಕೆಂಚನೂರು, ದೇವ್ರಕುಂದ, ಹಟ್ಟಿಯಂಗಡಿ, ತಲ್ಲೂರು, ಕಟ್ಬಾಲ್ತೂರು, ದೇವ್ರಕುಂದ ಇಷ್ಟು ಗ್ರಾಮಗಳಿಗೆ ಈಗ ನೀರು ಹೋಗ್ತಾ ಇತ್ತು. ಅಷ್ಟೂ ಜನ ಈ ಯೋಜನೆಯನ್ನು ಒಂದು ಅದು ಆ ಯೋಜನೆ ಇರುವುದು ಆ ಬಳ್ಕೂರು ಹತ್ರ ಗುಳ್ವಾಡಿಯಲ್ಲಿ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ಡ್ಯಾಮ್ ಪಕ್ಕದಲ್ಲೇ ಇರುವುದು. ಅಲ್ಲಿ ಒಂದು ವಿಶೇಷತೆ ನೋಡಿ, ಕೆಳಗಡೆ ಉಪ್ಪು ನೀರು ಇರುವುದು, ಮೇಲೆ ಸಿಹಿ ನೀರು. ಈಗಲೇ ಉಪ್ಪು ಬರ್ತಾ ಉಂಟು ಅದು. ಇವರು ನಾ ಇವರು ಹೇಳ್ತಾರೆ ನಾವು ಅರವತ್ತಾರು ಕ್ಯೂಸೆಕ್ಸ್ ನೀರನ್ನು ನಾವು ಎತ್ಕೊಂಡು ಹೋಗ್ತೇವೆ, ಓವರ್ಫ್ಲೋ ಆಗುವ ನೀರನ್ನು ಎತ್ಕೊಂಡು ಹೋಗ್ತೇವೆ. ಒಂದು ಅವೈಜ್ಞಾನಿಕ ರೀತಿ ನಾವೆಲ್ಲ ಹಿಂದಿನ ದಿನಗಳನ್ನು ನೋಡ್ತಾ ಇದ್ದೇವೆ. ಒಂದು ಕಟ್ಟಾಕ್ತೇವೆ ನಾವು ತೋಡಿಗೆ, ಅದು ಕಟ್ಟಿಂದ ಯಾರೂ ನೀರು ತೆಗಿಲಿಕ್ಕೆ ಬಿಡೋದಿಲ್ಲ. ಅದು ಕಾಲುವೆ ಸೈಡಲ್ಲಿ ಇದಾಗಿ ಹೋಗಬೇಕು. ಎಲ್ಲಿ ಅಂತರ್ಜಲ ವೃದ್ಧಿ ಆಗುವುದು ಯಾವಾಗ? ಆ ಡ್ಯಾಮಿನ ಕೆಳಭಾಗದಲ್ಲಿ ಅಂತರ್ಜಲ ವೃದ್ಧಿ. ಈಗ ಕುಡಿಯೋ ನೀರಿಗೆ ಸರ್ಕಾರ ಪ್ರಯಾರಿಟಿ ಫಸ್ಟ್ ಕೊಡ್ತದೆ. ಇವತ್ತು ಕುಂದಾಪುರ ಮುನ್ಸಿಪಾಲ್ಟಿಗೆ ಇವತ್ತು ಪುರಸಭೆಗೆ ಆಗಲೇ ಜಯಪ್ರಕಾಶ್ ಹೆಗಡೆಯವರು ಸಂಸದರು ಇರು ಇರುವಾಗ ಸಂದರ್ಭದಲ್ಲಿ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ಡ್ಯಾಮ್ ಮಾಡಿಕೊಟ್ಟಿದ್ರು. ಆವಾಗ ಕುಂದಾಪುರ ಪುರಸಭೆಯನ್ನು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಉಪ್ಪು ನೀರು ಮೇ ಬರಬಾರ್ದು, ಮೇಲ್ಗಡೆ ಹಾಲಾಡಿವರೆಗೆ ಹೋಗ್ತದೆ ಉಪ್ಪು ನೀರು ಬರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಮಾಡಿಕೊಟ್ಟಿದ್ರು. ಇವತ್ತು ಪುರಸಭೆಗೆ ಈಗಾಗಲೇ ಅದು ಆನ್ಗಳ್ಳಿ ಇರ್ಬೋದು, ಬಸ್ರೂರು ಇರ್ಬೋದು, ಕೋಣಿ ಇರ್ಬೋದು, ಎಲ್ಲ ಗ್ರಾಮ ಪಂಚಾಯತ್ಗಳು ಈ ನೀರನ್ನು ಬಳಸ್ಕೊಳ್ತಾ ಇದ್ದಾರೆ. ಮತ್ತು ಉಡುಪಿಗೆ ಕುಡಿಯುವ ನೀರಿನ ಯೋಜನೆ ಆಗ್ತಾ ಉಂಟು, ಅದು ಸಹ ಡ್ಯಾಮಿನ ಕೆಳಭಾಗದಲ್ಲಿ ಆಗ್ತಾ ಇರುವುದು. ಅದೇ ರೀತಿ ಬೈಂದೂರಿಗೆ ಕುಡಿಯುವ ನೀರಿನ ಯೋಜನೆ ಆಗ್ತಾ ಉಂಟು, ಕಾಮಗಾರಿ ಆಗ್ತಾ ಉಂಟು. ಈ ಎಲ್ಲ ಕಾರ್ಕಳಕ್ಕೆ ಕುಡಿಯುವ ನೀರಿನ ಯೋಜನೆ ಆಗ್ತದೆ. ಇವರೆಲ್ಲ ಎಷ್ಟೆಷ್ಟು ಎಚ್ ಪಿ ಮೋಟ್ರ್ ಹಾಕ್ತಾ ಇದ್ದಾರೆ ಗೊತ್ತಾ ನಿಮಗೆ? ಎರಡು ಸಾವಿರ ಮೂರು ಸಾವಿರನ ಎಚ್ ಪಿ ಮೋಟ್ರ್ ನೀರು ತಗೊಂಡು ಹೋಗ್ತಾರೆ. ಇದು ಎಲ್ಲ ಡ್ಯಾಮಿನ ಕೆಳಭಾಗದಲ್ಲಿ ಇರ್ತಾರೆ. ಕುಡಿಯೋ ನೀರಿನ ಪ್ರಯಾರಿಟಿ ಫಸ್ಟ್ ಅಂತ ಸರ್ಕಾರ ಹೇ ಅಥವಾ ಯಾವುದೇ ಇದು ಕೋರ್ಟ್ ಸಹ ಹೇಳ್ತದೆ, ಕುಡಿಯೋ ನೀರಿಗೆ ಪ್ರಥಮ ಕೊಡಬೇಕಂತ. ಹಾಗಾದರೆ ಕುಡಿಯೋ ನೀರಿಗೆ ಡ್ಯಾಮಿನಿಂದ ಯಾಕೆ ತಗೊಂಡು ಹೋಗ್ತಾ ಇಲ್ಲ ಅವರು? ಡ್ಯಾಮ್ ರೈತರದ್ದಂತ ಒಂದೇ ಉದ್ದೇಶಕ್ಕೆ ರೈತರು ನಾಳೆ ಮುಂದೆ ರೈತರಿಗೆ ತೊಂದರೆ ಆಗಬಾರ್ದು ಅನ್ನುವ ದೃಷ್ಟಿಯಲ್ಲಿ ಆ ಡ್ಯಾಮಿಂದ ತೆಗಿತಾ ಇಲ್ಲ. ಇದು ಅವೈಜ್ಞಾನಿಕವಾಗಿದೆ. ಯಾವುದು ನಾವು ಪ್ರಥಮ ಇವತ್ತು ಸಿದ್ದಾಪುರದವರಿಗೆ ಅವರಿಗೆ ಅಂತ ಏನಾಗಿದೆ ಅಂತೇಳಿ ರಾಜಕೀಯ ಗೊಂದಲ ಇದರಲ್ಲಿ ಆ ಭಾಗದ ರೈತರು ಗೊಂದಲದಲ್ಲಿದ್ದಾರೆ. ಡ್ಯಾಮಿನ ಕೆಳಭಾಗದಲ್ಲಿ ಅಥವಾ ಕಾಲುವೆ ಕೆಳಭಾಗದಲ್ಲಿ ಇವರು ಜಾಕ್ವೆಲ್ ಮಾಡಿ ನೀರು ತಗೊಂಡು ಹೋದರೆ ಪ್ರಥಮ ನೀರು ಸಿಗುವುದೇ ಸಿದ್ದಾಪುರದವರಿಗೆ, ನಾ ಉಳಿದವರು ಇರುವುದು ಕೆಳ ಕೆಳಭಾಗದಲ್ಲಿ. ಇದಲ್ಲದೆ ಸಾಧಾರಣ ಒಂದು ಸಾವಿರಕ್ಕೂ ಮಿಕ್ಕಿ ರೈತರು ವರಾಯಿ ನದಿಯನ್ನೇ ನಂಬಿಕೊಂಡು ಆ ನದಿ ಭಾಗದಲ್ಲಿ ಕೃಷಿ ಪಂಪ್ಸೆಟ್ಗಳನ್ನು ಹಾಕ್ಕೊಂಡು ನೀರು ತಗೊಂಡು ಹೋಗ್ತಾ ಇದ್ದಾರೆ. ಇಷ್ಟು ಜನರಿಗೆ ಅನ್ಯಾಯ ಆಗ್ತದೆ. ಸಾಧಾರಣ ಎಂಟು ಹತ್ತು ಗ್ರಾಮ ಪಂಚಾಯತ್ಗಳು ಕುಡಿಯೋ ನೀರನ್ನು ವರಾಯಿ ಹೊಳೆಯನ್ನು ಅವಲಂಬಿಸಿದೆ. ಇಷ್ಟೆಲ್ಲ ಯೋಜನೆಗಳು ಕೆಳಭಾಗದಲ್ಲಿ ಆಗುವ ಆಗ್ತಿರುವಾಗ ಡ್ಯಾಮಿನ ಒಂದೇ ನಾವು ಹೇಳ್ತಾ ಇರೋದು, ಮೇಲ್ಭಾಗದಲ್ಲಿ ತೆಗೆದೋಡುದು ನೀರು ತೆಗೆದುಕೊಂಡು ಹೋಗುವುದು ಅವೈಜ್ಞಾನಿಕ. ಡ್ಯಾಮನ್ನು ಡಿಸ್ಟರ್ಬ್ ಮಾಡಿದರೆ ಅದಕ್ಕೆ ತೊಂದರೆ ಆದರೆ ನಾಳೆ ಮುಂದೊಂದು ದಿನ ಡ್ಯಾಮು ಏನಾದರೂ ಹೆಚ್ಚು ಕಮ್ಮಿ ಆದರೆ, ಯಾಕಂದರೆ ಮಳೆಗಾಲದಲ್ಲಿ ಅಷ್ಟು ರೀ ಪ್ರವಾಹದ ರೀತಿಯಲ್ಲಿ ನೀರು ಬರ್ತದೆ. ಡ್ಯಾಮ್ ಮುಂದೆ ಹೋದರೆ ಇಡೀ ಕುಂದಾಪುರ ತಾಲೂಕಿಗೆ ನಾಳೆ ಮುಂದಿನ ದಿನದಲ್ಲಿ ಅಪಾಯ ಉಂಟು. ಒಂದು ಯಾರೇ ನಾನು ನೆನೆಸಿದಾಗೆ ಯಾವುದೇ ಜನಪ್ರತಿನಿಧಿಗಳು ಅವ್ರ ಪರ ಇವ್ರ ಪರ, ರೈತರ ಪರ ಜನಪರವಾಗಿ ಇರ್ತಾರೆ. ನಾನು ಎಣಿಸ್ಕೊಂಡಾಗೆ ಗೋಪಾಲ್ ಪೂಜಾರಿ ಹೇಳಿದಾಗೆ ನಾನು ಅವ್ರು ಮಂಜೂರಾತಿ ಆಗುವಾಗ ಇದೆಲ್ಲ ಮಾಡಿದಾಗ ಅವ್ರೇನು ಮಾಡ್ಕೊಂಡು ಬಂದಿದ್ದು ಅದನ್ನು ಆ ಭಾಗದ ಜ ನೀರು ಕೊಡಬೇಕಂತ ಅವ್ರ ಮೂಲ ಇದರಲ್ಲಿ ಇರುವವರು ಸಿದ್ದಾಪುರದವ್ರಿಗೆ ನೀರು ಸಿಗಲೇಬೇಕು. ನಾವು ಪ್ರಥಮವಾಗಿ ನಮ್ಮ ನಾವು ನಾಡ್ದು ಇಪ್ಪತ್ತೈದನೇ ತಾರೀಕಿಗೆ ಒಂದು ಬೃಹತ್ ಜನಾಂದೋಲನವನ್ನು ಮಾಡ್ತಾ ಇದ್ದೇವೆ, ರೈತರನ್ನೆಲ್ಲ ಓಡಿಸ್ಕೊಂಡು. ನಮ್ಮ ಉದ್ದೇಶ ಇಷ್ಟೇ, ಅವರಿಗೂ ನೀರು ಕೊಡಿ. ನಾವು ಪ್ರಥಮವಾಗಿ ಹೇಳಿದ್ದೇವೆ ಸಿದ್ದಾಪುರ ಏತ ನೀರಾವರಿಗೆ ಸಿದ್ದಾಪುರ ಏತ ನೀರಾವರಿ ಅನುಷ್ಠಾನ ಆಗಲೇಬೇಕಂತ ನಮ್ಮ ಆಗ್ರಹ ಉಂಟು. ಆದರೆ ಗೊಂದಲಗಳಾಗಬಾರ್ದು. ಡ್ಯಾಮಿನ ಮೇಲ್ಭಾಗದಲ್ಲಿ ಆಗೋದ್ರಿಂದ ಮುಂದಿನ ಈ ಜನ ಎಲ್ಲ ಜನರಿಗೆ, ಇನ್ನು ನಾಳೆ ಉಡುಪಿಯವರು ಕೇಳ್ತಾರೆ, ಉಡುಪಿಯವರಿಗೆ ನೀರನ್ನು ಕೊಡ್ತೀರಿ, ಕುಡಿ ಕುಡಿಲಿಕ್ಕೆ ಎಲ್ಲಿಂದ ಹೋಗ್ತದೆ, ಕಾರ್ಕಳದವರಿಗೆ ಎಲ್ಲಿಂದ ಕೊಡ್ತಾರೆ, ಕುಂದಾಪುರ ಪುರಸಭೆಗೆ ಎಲ್ಲಿಂದ ಕೊಡ್ತಾರೆ? ಇದು ನಾವು ಇವತ್ತು ಒಂದು ಕಿಂಚಿತ್ತು ಒಂದು ಸಣ್ಣ ಇದಕ್ಕೋಸ್ಕರ ನಾವು ಆಸೆ ಪಟ್ಟರೆ ಮುಂದಿನ ಇದನ್ನು ನಾವು ದೂರಾಲೋಚನೆಯನ್ನು ಇಟ್ಕೊಳ್ಬೇಕು. ಮುಂದಿನ ಆಲೋಚನೆ ನಾವು ಇಟ್ಕೊಳ್ದಿದ್ರೆ ಮುಂದಾಗುವ ಇವತ್ತು ತಾವು ನೋಡಿ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ಡ್ಯಾಮ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿ, ವರಾಯಿ ಮೂಲ ಯೋಜನೆ ಪೂರ್ಣ ಆದಾಗ ಉಪ್ಪು ನೀರು ಬರ್ತದೆ, ಮೇಲ್ಗಡೆ ಹೋಗ್ತದೆ ಅನ್ನೋ ದೃಷ್ಟಿಯಿಂದ ಅವತ್ತೇ ಮಾಡಿದ್ದಾರೆ. ಸಾಧಾರಣ ಹತ್ತು ಹದಿನೈದು ಹದಿನೈದು ವರ್ಷದ ಹಿಂದೆ ಸಾಲ್ಟ್ ವಾಟರ್ ಪ್ರೊಟೆಕ್ಷನ್ ಮಾಡಿದ್ದಾರೆ. ಇವತ್ತು ಗೋಪಾಲ್ ಪೂಜಾರು ಹೇಳಿದರು ವಿರೋಧ ಇದೆ, ಇವರು ಗೋಪಾಲ್ ಪೂಜಾರ ಕ್ಷೇತ್ರನೇ ಅಲ್ಲ, ಸಿದ್ದಾಪುರ ಕೊಕ್ಕರ್ಣೆ, ಇದು ಕೊಕ್ಕರ್ಣೆ ಮಂದರ್ತಿ ಸಿರೂರು ಮೂರ್ಕೆಯಲ್ಲಿ ಮುನ್ನೂರೈವತ್ತು ಕೋಟಿ ಯೋಜನೆ ಎರಡು ಸಾವಿರದ ಹದಿನೆಂಟರಲ್ಲಿ ಗೋಪಾಲ್ ಪೂಜಾರೇ ಮಂಜೂರಾತಿ, ಅವ್ರ ಕ್ಷೇತ್ರನ ಅಲ್ಲಿ ಎಲೆಕ್ಷನ್ ಇರ್ತಾರೆ ಅವರು, ಮುಂಜು ಮುನ್ನೂರೈವತ್ತು ಕೋಟಿ ಅದನ್ನು ಅದನ್ನು ಅದ್ರ ಬಗ್ಗೆ ಯಾರು ಹೋರಾಟ ಮಾಡೋದಿಲ್ಲ. ಆ ಯೋಜನೆ ರೈತರು ಸ್ವಂತ ಅವ್ರ ಪಟ್ಟ ಜಾಗವನ್ನು ಬಿಟ್ಕೊಂಡು ಬಿಟ್ಟುಕೊಟ್ಟು ಕಾಯ್ತಾ ಇದ್ದಾರೆ ನೀರು ಬರ್ತದೆ ಅಂತ. ಎಂಟು ವರ್ಷ ಆಗ್ತಾ ಬಂತು ಹತ್ರ ಹತ್ರ, ಈಗ ಹದಿನೆಂಟರಲ್ಲಿ ಆಗಿದ್ದು ಇಪ್ಪತ್ತಾರು ವರ್ಷ ಆಯಿತು, ಇನ್ನೂ ಅದಕ್ಕೆ ನೀ ಒಂದು ಹನಿ ನೀರು ಹೋಗ್ತಾ ಇಲ್ಲ, ಇದನ್ನು ಮಾಡ್ತಾ ಇಲ್ಲ. ವರಾಯಿ ಬಲದಂಡೆ ಯೋಜನೆ ನಾವೆಲ್ಲ ಅಂಪಾರು ಕವರಾಡಿ, ಮೊನ್ನೆ ಅಂಪಾರು ಭಾಗದವರು ಹೋಗಿದ್ದಾರೆ ತುಂಬ ಜನ. ಅಂಪಾರು ಭಾಗದವ್ರಿಗೆ ಬಾಳ್ಕಟ್ಟು ಹೊಳೆಯಲ್ಲಿ ನೀರು ಬರ್ತದೆ, ಅದು ಆ್ಯಕ್ಚುಲಿ ಬಲದಂಡೆ ಯೋಜನೆಯಲ್ಲಿ ಬಿಕ್ಕಿ ಬಿಟ್ಟೋದ ಜಾಗಕ್ಕೆ ಬಾಳ್ಕಟ್ಟು ಶಾನ್ಕಟ್ಟು ಮತ್ತೆ ಅಲ್ಲೊಂದು ಸ್ವಲ್ಪ ಏರಿಯಾ ಕವರ್ ಕವರ್ ಮಾಡಬೇಕನ್ನೋ ದೃಷ್ಟಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಅಂಪಾರಿಗೆ ಬಲದಂಡೆ ಯೋಜನೆ ಆದರೂ ಮಾತ್ರ ಎಪ್ಪತ್ತೈದು ಪರ್ಸೆಂಟ್ ಜನರಿಗೆ ನೀರಾಗ್ತದೆ ಅಂಪಾರು ಬಲದಂಡೆ ಯೋಜನೆಯಲ್ಲಿ. ಮೇಲೆ ಶಂಕರನಾರಾಯಣದಿಂದ ರಸ್ತೆ ಮಾರ್ಗದಲ್ಲೇ ಮೇಯ್ನ್ ರೋಡಲ್ಲೇ ಬರ್ತದೆ, ಕಂಡ್ಲೂರಿಂದ ವಾಲ್ತೂರು, ಹಳ್ನಾಡು, ಅಂಪಾರು ಕೇಂದ್ರ ಭಾಗ ಎಲ್ಲ ಭಾಗಕ್ಕೆ ನೀರಾವರಿ ಆಗ್ತದೆ. ನಾವು ಅದನ್ನು ಆಗ್ರಹ ಮಾಡ್ತಾ ಇದ್ದೇವೆ ಗೋಪಾಲ್ ಪೂಜಾರ ಹತ್ರ, ಎಲ್ಲ ಶಾಸಕರು, ಸಂಸದರು, ಸಚಿವರ ಹತ್ರ ನಾವೆಲ್ಲ ಮನವಿ ಮಾಡಿದ್ದೇವೆ. ಬಿ ಜೆ ಪಿ ಸರ್ಕಾರ ಇರುವಾಗಲೂ ನಾವು ಮನವಿ ಮಾಡಿದ್ದೇವೆ ಬಲದಂಡೆ ಯೋಜನೆ ನಾವು ಮಾಡಿಕೊಡಿ ಅಂತ. ಇಲ್ಲಿ ಒಂದು ತೋರಿಸ್ತಾ ಇದ್ದಾರೆ ಖಾಸಗಿಯವರು ಅವರದ್ದು ಲಾಬಿ ಉಂಟು. ನಾನು ಹೇಳ್ತಾ ಇದ್ದೇನೆ, ರೈತ ಶಕ್ತಿ ಮತ್ತು ಜನಶಕ್ತಿ ಅಂದರೆ ಯಾವ ಖಾಸಗಿಯವರು ಸರ್ಕಾರಗಳು ಜನರ ಪರವಾಗಿ ಇರ್ತದೆ ಬಿಟ್ಟರೆ ಯಾವ ಖಾಸಗಿ ವ್ಯಕ್ತಿ ಪರವಾಗಿ ಇರ್ಲಿಕ್ಕೆ ನನ್ನಿಂದ ನಾನು ನೆನೆಸ್ಕೊಂಡಾಗೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ರೈತರಿಗಾದ ಯೋಜನೆ ಖಾಸಗಿಯವರು ಏನು ಮಾಡಿದ್ದಾರೆ, ಮಳೆಗಾಲದಲ್ಲಿ ನಾವು ಆವಾಗ ಕರೆಂಟಿನ ಸಮಸ್ಯೆ ಇತ್ತು, ಮಳೆಗಾಲದಲ್ಲಿ ನಾವು ಆ ನೀರನ್ನು ಬಳಸ್ಕೊಳ್ತೇವೆ, ಹೆಚ್ಚುವರಿ ನೀರನ್ನು ನಾವು ನಿಮ್ಮ ಯೋಜನೆ ಆಗುವವರೆಗೆ. ಇವತ್ತು ಒಂದು ಒಬ್ಬ ರೈತ ಇಷ್ಟು ನೀರು ಹೋಗ್ತದೆ, ಒಬ್ಬ ಖಾಸಗಿ ವಿದ್ಯುತ್ ಇದರಿಂದ ರೈತರಿಗೆ ತೊಂದರೆ ಆಗಿದೆ ಅಂತ ಒಬ್ಬ ರೈತ ಹೇಳಿ, ಯಾರೋ ಒಬ್ಬರಿಗೆ ವೈಯಕ್ತಿಕ ಹಿತಾಸಕ್ತಿ ಅವರನ್ನ ನೋಡ್ರೆ ಆಗೋದಿಲ್ಲ ಅಥವಾ ಅವ್ರದ್ದು ಏನು ಅದು ನಮ್ಗೆ ಗೊತ್ತಿಲ್ಲ. ಆದರೆ ಅವರು ಎಲ್ಲರ ಗೊಂದಲದಿಂದ ಆಗ್ತಾ ಇರುವುದು ಏನಂತ ಹೇಳಿದ್ರೆ, ಈ ರೈತ ರೈತರೊಟ್ಟಿಗೆ ಸಂಘರ್ಷವನ್ನು ತಂದಿಟ್ಟಿದ್ದಾರೆ ಈ ರಾಜಕಾರಣಿಗಳು. ಅದು ಆಗಬಾರ್ದು. ನಾವು ಇದರ ಬಗ್ಗೆ ಸಂಪೂರ್ಣವಾಗಿ ಇವಾಗ ಈಗಾಗಲೇ ಸರ್ಕಾರ ಒಂದು ಯೋಜನೆ ಮಂಜೂರಾತಿ ಆದಾಗ ಒಬ್ಬ ಬಾಬು ಮಾಜಿ ಶಾಸಕರು ಒಂದು ಲೆಟರ್ ಕೊಟ್ಟಂತ ಕೂಡಲೇ ಸರ್ಕಾರ ಮುಖ್ಯಮಂತ್ರಿಗಳು ನೋಟ್ ಬರೀತಾರೆ ಅಂತ ಹೇಳಿದರೆ ಅವೈಜ್ಞಾನಿಕ ಅಥವಾ ಸರಿ ಉಂಟಾ ಸರಿ ಇಲ್ಲ ನೋಡ್ಕೊಳ್ಳಿ ಅಂತ ಕೊಟ್ಟಿದ್ದಲ್ವ, ಬೇಕಾಬಿಟ್ಟಿ ಬರೀತಾರ? ಬರೆಯುವುದಿಲ್ಲ. ಆದ್ದರಿಂದ ಸರ್ಕಾರ ನಮ್ಮ ಪರ ನಿಲ್ಲಲೇಬೇಕು. ಯೋಜನೆಯನ್ನು ಎಲ್ರಿಗೂ ಅನುಕೂಲ ಆಗೋಕೆ. ಈಗ ಕೆಳಭಾಗದಲ್ಲಾದರೆ ನಾವು ಹಂಚ್ಕೊಳ್ತೇವೆ ಹಂಚ್ಕೊಳ್ತೇವೆ ರೈತರು ನೀರನ್ನು ಹಂಚಿಕೊಂಡು ನಾವು ಬದುಕ್ತೇವೆ. ಮೇಲ್ಭಾಗದಲ್ಲಿ ಆದರೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಆದಾಗ ಆಗ್ತದೆ. ಅವರು ಡ್ಯಾಮಿನ ನೀರು ತಗೊಂಡು ಹೋಗ್ತಾರೆ, ನಾವು ಅವ್ರು ಅವರು ಅಲ್ಲಿ ಉಳಿದ್ರೆ ನೀರು ಉಳಿದ್ರೆ ಮುಂದಾಗುವ ಈಗ ಎಲ್ಲರೂ ನೋಡ್ತಾ ಇದ್ರೆ ಡ್ಯಾಮಿಂದ ನೀರು ಹೊರಗಡೆ ಹೋಗ್ತಾ ಉಂಟು, ವೇ ತುಂಬ ನೀರು ಹೋಗ್ತದೆ. ಆದರೆ ಮೂಲ ಯೋಜನೆ ಆಗಿರೋದು ಇವತ್ತು ಕೇವಲ ಮೂವತ್ತು ಪರ್ಸೆಂಟ್ ಮಾತ್ರ, ಇನ್ನು ಎಪ್ಪತ್ತು ಪರ್ಸೆಂಟ್ ಯೋಜನೆ ಆಗಲಿಕ್ಕುಂಟು. ಈ ಯೋಜನೆಗಳಿಗೆ ಏನಂತ ಸರ್ಕಾರದ ಉತ್ತರ ಕೊಡಬೇಕು. ಜನಪ್ರತಿನಿಧಿಗಳು, ಶಾಸಕರು ಮೊನ್ನೆ ಮಾತಾಡಿದ್ ನೋಡಿದ್ರು, ಅಲ್ಲಿ ಗೊಂದಲದ ಮಾತುಗಳನ್ನು ಹೇಳಿದ್ರು. ರೈತರೊಟ್ಟಿ ರೈತರಿಗೆಲ್ಲ ಹೇಳಬಾರ್ದು ಅವರಿಗೆ. ನಾವು ಈಗ ನಾಳೆ ನಾವು ಹೋಗ್ತೇವೆ ಮುಂದಿನ ದಿನಗಳಲ್ಲಿ, ನಮಗೂ ಅಲ್ಲಿ ಇದು ಮಾಡಿದರೆ ನಾವು ಕೆಳಭಾಗದವ್ರು ಹೋಗಿ ನಾವು ಅಲ್ಲಿ ಮುತ್ತಿಗೆ ಹಾಕ್ತೇವೆ. ಅವಾಗ ಯಾರು ಕಾ ಇದು ಮಾಡ್ಲಿಕ್ಕೆ ಬರ್ತಾರೆ ತಡಿಲಿಕ್ಕೆ? ಶಾಸಕರು ಯಾರು ಒಂದು ಪರವಾಗಿ ಇರ್ಲಿಕ್ಕೆ ಆಗುವುದಿಲ್ಲ, ಅವರು ಜನಪರವಾಗಿಯೇ ಇರಬೇಕು. ಆ ನೆಲೆಯಲ್ಲಿ ನಮ್ಮ ಆಗ್ರಹ ಇಷ್ಟೇ, ನಮ್ಮ ಮಾಜಿ ಶಾಸಕರು ಇದ್ದಾರೆ, ಇವ್ರ ಹತ್ರ ನಮ್ಮ ಆಗ್ರಹ ಇಷ್ಟೇ, ಬಲದಂಡೆ ಯೋಜನೆ ಅನುಷ್ಠಾನ ಆಗಬೇಕು. ಮತ್ತು ನಮ್ಮ ರೈತರಿಗೆ ಏನು ಈ ಹೊಳೆ ಭಾಗದ ರೈತರು ಈ ನೀರಾವರಿ, ಕುಡಿಯೋ ನೀರು ಇದಕ್ಕೆಲ್ಲ ಯಾ ಏನು ಅವಲಂಬಿತರಾಗಿದ್ದಾರೆ, ಅವರ ಹಿತವನ್ನು ಕಾಯ್ದುಕೊಳ್ಳುವಲ್ಲಿ ಸರ್ಕಾರ ಒಂದು ಎಲ್ಲ ಸಿದ್ದಾಪುರ ಭಾಗದವರಿಗೆ ನೀರು ಪ್ರಥಮವಾಗಿ ಕೊಡಲಿ. ಈಗ ಇವರು ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ, ಕಾರ್ಕಳಕ್ಕೆ ಆಗ್ತಾ ಉಂಟು ಯೋಜನೆ, ಬೈಂದೂರಿಗೆ ಆಗ್ತಾ ಉಂಟು, ಬೈಂದೂರಾದರೂ ನಮ್ಮ ಕ್ಷೇತ್ರದಲ್ಲಿದೆ, ನಮ್ಮ ಊರಲ್ಲೇ ಇದೆ, ಕೊಡುವ. ಕಾರ್ಕಳಕ್ಕೆ ಆಗ್ತಾ ಇತ್ತು, ಉಡುಪಿಗೆ ಆಗ್ತಾ ಇತ್ತು, ಕಾಪುಗೆ ಆಗ್ತದೆ, ಬೆಳ್ತಂಗಡಿಗೆ ಆಗ್ತದೆ ಮುಂದೆ. ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲಲ್ಲ. ಹಾಗಾದ್ರೆ ಅಲ್ಲೆಲ್ಲ ಹೊಳೆ ಇಲ್ವಾ? ಅದು ಯಾಕೆ ವರಾಯಿ ಮೇಲೆ ಯಾಕೆ ಇಷ್ಟು ಇವರದ್ದೆಲ್ಲ ಸುಪಾರಿ ತಗೊಂಡಿದ್ದಾರೆ? ಆದ್ದರಿಂದ ನಮ್ಮ ನನ್ನ ಆಗ್ರಹ ಇಷ್ಟೇ, ನಮ್ಮ ಜನ ಜನರು ಇದ್ರ ಬಗ್ಗೆ ಕುಡಿಯೋ ನೀರಿಗೆ ಮುಂದಿನ ದಿನ ತಾತ್ಕಾರ ಬರುವಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ತಾ ಇಪ್ಪತ್ತೈದನೇ ತಾರೀಕಿಗೆ ನಮ್ಮದು ಜನಾಂದೋಲನ ಒಂದು ಸಭೆಯನ್ನು ಕಂಡೂರಲ್ಲಿ ಇಟ್ಕೊಂಡಿದ್ದೇವೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಯಾವುದೇ ಪ್ರಚಾರಗಳನ್ನು ಹೆಚ್ಚಿಗೆ ಮಾಡದೆ ರೈತರು, ಆ ಅದು ಫಲಾನುಭವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಬರ್ತಾರೆ. ಸರ್ಕಾರ ಇದ್ರ ಬಗ್ಗೆ ನಮ್ಮ ಮನವಿಯನ್ನು ಪರಿಗಣಿಸಿ ಯೋಜನೆಯನ್ನು ಸೋ ಸಿದ್ದಾಪುರಕ್ಕೆ ಕೂಡಲೇ ಅನುಷ್ಠಾನವಾಗುವಂತೆ ಯೋಜನೆಯನ್ನು ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನೀವು ಹೇಳಿ, ನನಗೇನು ಕೇಳೋಕ್ಕಿದ್ರೆ ಹೇಳಿ, ಮತ್ತೆ ಇವರು ಉತ್ತರ ಕೊಡ್ತಾರೆ.
ಅಲ್ಲ ಸರ್, ಆ ಸಭೆಯಲ್ಲಿ ನಿಮ್ಮದೇ ಪಕ್ಷದವರು ಇದ್ರಲ್ಲ,
ಹಾಂ, ನಾನು ಈಗ ಸರಿ, ನಾನು ಬೇರೆ ಲೆಟ್ರ್ ಕೊಟ್ಟು ಬಗ್ಗೆ ಹೇಳೋದಿಲ್ಲ.
ನೀವು ಲೆಟರ್ ಕೊಟ್ಟ ಬಗ್ಗೆ ಹೇಳಿದ್ದಾರೆ.
ನಾನು ನನ್ನ ಸರ್ಕಾರದ ಪರವಾಗಿ, ನಾನು ಸರ್ಕಾರಕ್ಕೆ ಮುಜುಗರು ಮುಜುಗರ ಬರುವಂಥ ಯಾವುದೇ ಕೆಲಸವನ್ನು ಮಾಡೋದಿಲ್ಲ. ಯಾರು ನಮ್ಮ ಸರ್ಕಾರ ಅವರೊಟ್ಟಿಗೆ ಸೇರಿ ಮಾಡಿದಾರೋ ಅವರೊಟ್ಟಿಗೆ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ನೀವು ಅವ್ರಿಗೆ ಕೇಳಿ. ನಾನು ಮಾತ್ರ ಪಕ್ಷಕ್ಕೆ ಮುಜುಗರ ಆಗುವ ಕೆಲಸವನ್ನು ಮಾಡೋದಿಲ್ಲ. ನನ್ನ ಬಗ್ಗೆ ಯಾರು ಮಾತಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡೋದು. ನಮ್ಮ ಪಾರ್ಟಿಯವ್ರು ಕೊಟ್ಟರೆ ಅವರು ನಮ್ಮ ನಾಯಕರು, ಅವ್ರು ಹೇಳೋಕೆ ಹಕ್ಕಿದೆ. ನಮ್ಮ ವಿರೋಧ ಪಕ್ಷದವರು ಹೇಳಿದ್ರೆ ನಾನು ಯಾವತ್ತೂ ಸುಮ್ಮನೆ ಕೂತ್ಕೊಳ್ಳೋನಲ್ಲ, ಅವರಿಗೆ ತಕ್ಕ ಉತ್ತರವನ್ನು ಕೊಡ್ತೇನೆ. ನಮ್ಮ ಪಾರ್ಟಿಯವ್ರು ಏನಾದ್ರು ಮಾತಾಡ್ರೆ ಅದನ್ನು ನಾಲ್ಕು ಕೋಣೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ನಮ್ಮ ಹೈಕಮಾಂಡ್ ಮುಖಂಡರಿದ್ದಾರೆ, ಅದನ್ನು ಅವ್ರು ಚರ್ಚೆ ಮಾಡ್ತಾರೆ.
ಅದೇ ಇದೆಲ್ಲ ಗಮನಿಸಿದ್ರೆ ಕಾಂಗ್ರೆಸ್ನ ಮುಗಿಸುವ ಹುನ್ನಾರ ಅಂತ ಅನ್ಸುತ್ತಾ, ಗೋಪಾಲ್ ಪೂಜಾರಿ ಮುಗಿಸುವ ಹುನ್ನಾರ ಅಂತ ಅನ್ಸುತ್ತಾ?
ನನ್ನ ಮುಗಿಸೋ ಹುನ್ನಾರ ಇರಲಿ, ನಂಗೆ ಬೇಜಾರಿಲ್ಲ. ನಮ್ಮ ಕಾರ್ಯಕರ್ತರ ಚುನಾವಣೆ, ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಕಾರ್ಯಕರ್ತರ ಗುಣ ನಮಗಿದೆ. ಕಾರ್ಯಕರ್ತರು ಚುನಾವಣೆಯಲ್ಲಿ ಮುಗಿಸೋ ಹುನ್ನಾರ ಇದು ಕೆಳ ಹಂತದ ನಾಯಕತ್ವ, ಎರಡನೇ ಹಂತದ ನಾಯಕತ್ವ ಮುಗಿಸುವಂಥ ಸಂಚು. ಅವರು ಮುಗಿಸಿದ್ರೆ ಗೋಪಾಲ ಪೂಜಾರಿ ಮುಗಿಸ್ದಾಗಲ್ವಾ? ಅವರಿದ್ರೆ ಗೋಪಾಲ ಪೂಜಾರಿ ರಾಜಕೀಯ, ಅವರೇ ಇಲ್ಲದೆ ಇದ್ದರೆ ರಾಜಕೀಯ ಮುಗ್ದಾಗಲ್ವಾ ಎಲ್ಲರದ್ದು? ನಮ್ದು ಅದಕ್ಕೂ ವಿರುದ್ಧ. ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡಬೇಕು, ಅವರನ್ನೇ ಚುನಾವಣೆ ಗೆಲ್ಲಿಸ್ಬೇಕು.